ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ದರ್ಶನ್ ಅವರ ಪೊಲೀಸ್ ಕಸ್ಟಡಿ ಅಂತ್ಯವಾಗುವಂತಹ ಸಮಯ ಬಂದಿದೆ. ನಾಳೆ ದರ್ಶನ್ ಅವರ ಪೊಲೀಸ್ ಕಸ್ಟಡಿ ಅಂತ್ಯ ಆಗುತ್ತೆ. ಸದ್ಯಕ್ಕೆ ದರ್ಶನ್ ಅವರನ್ನ ಮತ್ತು ಅವರ ಸಹಚರರನ್ನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ವಿ ಐ ಪಿ ಟ್ರೀಟ್ಮೆಂಟನ್ನು ಕೊಟ್ಟು ವಿಚಾರಣೆ ನಡೆಸಲಾಗುತ್ತಾ ಇದೆ. ಬಹುತೇಕ ಎಲ್ಲ ಮೊಹಜರ್ ಪ್ರಕ್ರಿಯೆಗಳು ಎಲ್ಲವೂ ಕೂಡ ಮುಗಿದಿದ್ದು, ನಾಳೆ ಮತ್ತೆ ದರ್ಶನ್ ಅವರನ್ನ ಜಡ್ಜ್ ಮುಂದೆ ಹಾಜರುಪಡಿಸಲಾಗುತ್ತೆ. ಇದಷ್ಟು ಒಂದು ವಿಚಾರ. ಆದರೆ ದರ್ಶನ್ ಅವರ ವಿಚಾರದಲ್ಲಿ ಬೇರೆ ಬೇರೆ ವಿಚಾರಗಳು ಕೂಡ ಈಗ ಓಪನ್ ಆಗ್ತಾ ಇವೆ. ದರ್ಶನ್ ಅವರು ಈ ಹಿಂದೆ ಮಾಡಿಕೊಂಡಿರುವಂತಹ ಎಲ್ಲ ಎಡವಟ್ಟುಗಳಿಗೆ ಪ್ರಮುಖವಾದಂತಹ ಕಾರಣ ಏನು ಅಂದರೆ ದರ್ಶನ್ ಅವರಿಗೆ ಇದ್ದಂತಹ ಅತಿಯಾದ ಕುಡಿತದ ಚಟ ಅನ್ನೋದು ಈಗ ಬಯಲಾಗ್ತಾ ಇದೆ. ಹೌದು ಗೆಳೆಯರೆ, ದರ್ಶನ್ ಮತ್ತು ಸುದೀಪ್ ಇಬ್ಬರು ಕೂಡ ದೂರ ಆಗೋದಕ್ಕೂ ಕಾರಣವೇ ದರ್ಶನ್ ಅವರಿಗೆ ಇದ್ದಂತಹ ಈ ಕುಡಿತದ ಚಟ. ಇನ್ನು ದರ್ಶನ್ ಅವರ ಜೊತೆಗೆ ಎಲ್ಲಿ ಹೋದರೂ ಒಂದಷ್ಟು ಸ್ನೇಹಿತರ ದಂಡೆ ಇರ್ತಾ ಇತ್ತು. ಉದಾಹರಣೆಗೆ ಸೃಜನ್ ಲೋಕೇಶ್ ಆಗಿರಬಹುದು, ಆನಂತರ ದರ್ಶನ್ ಅವರ ಜೊತೆಗೆ ಕೆಲವು ಜನರು ಇರ್ತಾ ಇದ್ರು. ಸೊ ಅವರೆಲ್ಲರೂ ಕೂಡ ದರ್ಶನ್ ಅವರಿಂದ ಅಂತರ ಕಾಯ್ದುಕೊಳ್ಳೋದಕ್ಕೆ ಕಾರಣವೇ ಅವರಿಗೆ ಇದ್ದಂತಹ ಕುಡಿತದ ಚಟ. ದರ್ಶನ್ ಅವರು ಏನಾದರೂ ಟೈಟ್ ಆಗಿಬಿಟ್ರೆ ಸಾಕು, ಯಾರ ಮೇಲೆ ಏನು ಬೇಕಾದರೂ ಮಾಡ್ತಾರೆ ಅನ್ನುವಂತಹ ಮಟ್ಟಿಗೆ ದರ್ಶನ್ ಅವರ ಆಪ್ತ ವಲಯ ದರ್ಶನ್ ಅವರಿಂದ ಅಂತರವನ್ನು ಕಾಯ್ದುಕೊಂಡಿದೆ. ಅದರ ಜೊತೆಗೆ ಗೆಳೆಯರೆ, ದರ್ಶನ್ ಅವರು ಸ್ವತಃ ಅವರ ತಾಯಿ ಮೀನಾ ತೂಗುದೀಪ್ ಅವರ ಮೇಲೆಯೂ ಕೂಡ ಹಲ್ಲೆ ಮಾಡೋದಕ್ಕೆ ಹೋಗಿದ್ರು ಅನ್ನುವಂತಹ ಸ್ಫೋಟಕ ಮಾಹಿತಿ ಈಗ ಗೊತ್ತಾಗ್ತಾ ಇದೆ. ಹಾಗಾದರೆ ದರ್ಶನ್ ಅವರ ವಿಚಾರದಲ್ಲಿ ಏನೆಲ್ಲ ಆಯಿತು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ದರ್ಶನ್ ಅವರು ಮತ್ತು ಕಿಚ್ಚ ಸುದೀಪ್ ಅವರು ಒಂದು ಕಾಲದ ಆತ್ಮೀಯ ಸ್ನೇಹಿತರಾಗಿದ್ದರು. ಇಬ್ಬರು ಕೂಡ ಒಟ್ಟೊಟ್ಟಿಗೆ ಓಡಾಡ್ತಾ ಇದ್ರು, ಒಟ್ಟೊಟ್ಟಿಗೆ ಪಾರ್ಟಿ ಮಾಡ್ತಾ ಇದ್ರು. ಆದರೆ ಇದ್ದಕ್ಕಿದ್ದ ಹಾಗೆ ಒಂದು ದಿನ ನನಗೆ ಸುದೀಪ್ ಸ್ನೇಹವೇ ಬೇಡ ಅಂತ ದರ್ಶನ್ ಅವರು ಟ್ವೀಟನ್ನು ಮಾಡ್ತಾರೆ. ಆನಂತರ ಯಾಕೆ ಇವರಿಬ್ಬರು ದೂರ ಆದರು ಅನ್ನೋದರ ವಿಚಾರ ಬಹುತೇಕ ಜನರಿಗೆ ಗೊತ್ತಿಲ್ಲ ಗೆಳೆಯರೆ. ದರ್ಶನ್ ಅವರ ಬಗ್ಗೆ ಸುದೀಪ್ ಅವರು ಮಾತನಾಡಿದ್ರು ಅನ್ನುವಂತಹ ವಿಚಾರಕ್ಕೆ ದರ್ಶನ್ ಅವರು ಕೋಪ ಮಾಡಿಕೊಂಡು ದರ್ಶನ್ ಅವರು ಸುದೀಪ್ ಅವರಿಂದ ದೂರ ಆದರು ಅನ್ನೋದು ನಿಮಗೆಲ್ಲ ಗೊತ್ತು. ಆದರೆ ಅಸಲಿ ವಿಚಾರ ಏನು ಅನ್ನೋದನ್ನ ಹೇಳ್ತೀನಿ ಗೆಳೆಯರೆ. ಇಷ್ಟು ಸಣ್ಣ ವಿಚಾರಕ್ಕೆ ದರ್ಶನ್ ಅವರು ತಮ್ಮ ಆತ್ಮೀಯ ಗೆಳೆಯ ಸುದೀಪ್ ಅವರಿಂದ ದೂರ ಆದ್ರ, ಇದಕ್ಕೆ ಉತ್ತರ ಏನು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ದರ್ಶನ್ ಅವರು ಆ ಟ್ವೀಟನ್ನು ಮಾಡಿದ್ದು ಮಧ್ಯರಾತ್ರಿಯ ಸಮಯದಲ್ಲಿ ಗೆಳೆಯರೆ. ಆ ಸಮಯದಲ್ಲಿ ದರ್ಶನ್ ಅವರ ದರ್ಶನ್ ಅವರ ಮನಸ್ಥಿತಿ ಅವರ ಜೊತೆಗಿರುವಂತಹ ಕೆಲವು ರೋಗಿಷ್ಠ ಮನಸ್ಸುಗಳಿಗೆ ಗೊತ್ತಿತ್ತು. ಯಾವಾಗ ದರ್ಶನ್ ಅವರು ಪೂರ್ತಿಯಾಗಿ ಎಣ್ಣೆ ಹೊಡಿತಾರೋ, ನಶೆಯಲ್ಲಿರ್ತಾರೋ, ಆಗ ಅವರಿಗೆ ಏನಾದರೂ ಹೇಳಿಬಿಟ್ರೆ ಇಮಿಡಿಯೇಟ್ ಆಗಿ ಟ್ರಿಗರ್ ಆಗ್ತಾರೆ ಅನ್ನೋದು ಗೊತ್ತಿತ್ತು. ಹಾಗಾಗಿಯೇ ದರ್ಶನ್ ಅವರ ಜೊತೆಗೆ ಇದ್ದಂತಹ ಒಬ್ಬ ಆಪ್ತ ಗೆಳೆಯ, ಅವರೂ ಕೂಡ ಒಬ್ಬ ನಟ, ಅವರ ಬಗ್ಗೆ ನಾವು ಈಗ ಮಾತನಾಡೋದು ಬೇಡ, ಯಾಕಂದರೆ ಅವರು ಈಗ ಕೈಲಾಸವಾಸಿಯಾಗಿದ್ದಾರೆ. ಹಾಗಾಗಿ ಅವರ ಬಗ್ಗೆ ಮಾತನಾಡೋದು ಬೇಡ. ಸೊ ಅವರು ಏನು ಹೇಳ್ತಾರೆ, ದರ್ಶನ್ ಅವರಿಗೆ ಸುದೀಪ್ ಅವರ ಈ ವಿಚಾರವನ್ನು ತೋರಿಸ್ತಾರೆ. ಯಾವುದೋ ಆ ಟಿ ವಿಯ ಹಳೆ ಕ್ಲಿಪ್ ಇದೆಯಲ್ಲ, ಅದನ್ನು ತೋರಿಸ್ಬಿಟ್ಟು ನಿಮ್ಮ ಬಗ್ಗೆ ಈ ಥರ ಎಲ್ಲ ಮಾತನಾಡಿದ್ದಾನೆ ಬಾಸ್, ಇಂಥವನ ಸ್ನೇಹ ನಿಮಗೆ ಬೇಕಾ ಅಂತ ಕೇಳಿದಾಗ ಕೋಪಗೊಂಡಂತಹ ದರ್ಶನ್ ಅಲ್ಲಿಯೇ ಇದ್ದಂತಹ ಬಿಯರ್ ಬಾಟ್ಲಿಗಳನ್ನು ನೆಲಕ್ಕೆ ಬೀಸಾಡಿ ಇನ್ನು ಮೇಲೆ ಅವನ ಸ್ನೇಹವೇ ನನಗೆ ಬೇಡ ಅಂತ ಟ್ವೀಟನ್ನು ಮಾಡ್ತಾರೆ. ಸೊ ಇದು ಒಂದು ವಿಚಾರ. ಆದರೆ ಗೆಳೆಯರೆ, ದರ್ಶನ್ ಅವರ ಜೊತೆಗೆ ಆತ್ಮೀಯ ಸಂಬಂಧವನ್ನು ಕಾಯ್ದುಕೊಂಡಿದ್ದು ಸೃಜನ್ ಲೋಕೇಶ್. ಸೃಜನ್ ಲೋಕೇಶ್ ದರ್ಶನ್ ಅವರ ಸಿನಿಮಾದಲ್ಲಿಯೂ ಕೂಡ ಆ್ಯಕ್ಟ್ ಮಾಡಿದ್ರು. ಆಮೇಲೆ ದರ್ಶನ್ ಅವರಂದರೆ ಒಂದು ರೀತಿಯಾದಂತಹ ವಿಶೇಷವಾದಂತಹ ಗೌರವವೂ ಕೂಡ ಸೃಜನ್ ಲೋಕೇಶ್ ಅವರಿಗೆ ಇತ್ತು. ಕಾರಣ ಇಷ್ಟೇ, ನಾವು ಕಷ್ಟದಲ್ಲಿದ್ದಾಗ, ಸಂಕಷ್ಟದಲ್ಲಿದ್ದಾಗ ನಮ್ಮನ್ನು ಕೈ ಹಿಡಿದಿದ್ದು ದರ್ಶನ್ ಅವರು. ಹಾಗಾಗಿ ದರ್ಶನ್ ಅವರ ಸ್ನೇಹವನ್ನು ಬಿಡಬಾರ್ದು ಅಂತ ಬಹಳ ದಿನಗಳ ಕಾಲ ಎಲ್ಲವನ್ನೂ ಸೃಜನ್ ಲೋಕೇಶ್ ಸಹಿಸಿಕೊಂಡು ಬಂದಿದ್ರು. ಆದರೆ ಮೈಸೂರಿನಲ್ಲಿ ನಡೆದ ಒಂದು ಘಟನೆಯಿಂದ ಸೃಜನ್ ಲೋಕೇಶ್ ದರ್ಶನ್ ಅವರ ಟೀಮ್ನಿಂದ ಹೊರಬರ್ತಾರೆ. ಏನಾಯಿತು ಆ ಘಟನೆ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೇ. ಲಾಕ್ಡೌನ್ ಸಮಯದಲ್ಲಿ ಮೈಸೂರಿನಲ್ಲಿ ದರ್ಶನ್ ಅವರು ಮತ್ತು ಅವರ ಸ್ನೇಹಿತರು ಪಾರ್ಟಿ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಏನೆಲ್ಲ ಆಯಿತು ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿದೆ, ಅದರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋದಕ್ಕೆ ಹೋಗೋದಿಲ್ಲ. ಆ ಸಮಯದಲ್ಲಿ ದರ್ಶನ್ ಅವರನ್ನ ತಡೆಯೋಕೆ ಹೋಗಿದ್ದಂತಹ ಸೃಜನ್ ಲೋಕೇಶ್ಗೂ ಕೂಡ ದರ್ಶನ್ ಅವರು ಪೆಟ್ಟನ್ನು ಕೊಡ್ತಾರೆ. ಇದರಿಂದ ಸೃಜನ್ ಲೋಕೇಶ್ ಬಹಳ ಅಂದರೆ ಬಹಳ ಬೇಸತ್ತು ಹೋಗಿಬಿಡ್ತಾರೆ. ಯಾಕಪ್ಪ ಇದು ಪ್ರತಿ ಸರಿ ಇದೇ ತರಹ ಆಗತ್ತೆ, ಎಷ್ಟು ಸರಿ ಅಂತ ನಾನು ಸಹಿಸ್ಕೊಳ್ಳೋದು ಅಂತ ದರ್ಶನ್ ಅವರಿಂದ ಸೃಜನ್ ಲೋಕೇಶ್ ಕೂಡ ಹೊರಗಡೆ ಬರ್ತಾರೆ. ಇನ್ನು ಇದೇ ಒಂದು ಕಾರಣದಿಂದಾಗಿ ಯಾವಾಗಲೂ ಕೂಡ ದರ್ಶನ್ ಅವರ ಜೊತೆಗೇ ಇದ್ದಂತಹ ನಿರ್ಮಾಪಕ ಸಂದೇಶ್ ನಾಗರಾಜ್ ಕೂಡ ಹೊರಗಡೆ ಬರ್ತಾರೆ. ಯಾಕೆಂದರೆ ಮೈಸೂರಿನಲ್ಲಿ ನಡೆದಂತಹ ಹೋಟೆಲ್ ಗಲಾಟೆ ಏನಿದೆಯಲ್ಲ, ಅದು ನಡೆದಿದ್ದು ಹೋಟೆಲ್ ಸಂದೇಶ್ ಪ್ರಿನ್ಸ್ ಅಲ್ಲಿ. ಸೊ ಅವರ ಹೋಟೆಲ್ಗೆ ಕೆಟ್ಟ ಹೆಸರು ಬರುತ್ತೆ. ಪ್ರತಿ ಸಲಿಯೂ ಕೂಡ ದರ್ಶನ್ ಅವರು ಮಾಡಿರೋದು ಎಲ್ಲವನ್ನೂ ಕೂಡ ಸಂದೇಶ್ ನಾಗರಾಜ್ ಸಹಿಸಿಕೊಂಡು ಬರ್ತಾ ಇರ್ತಾರೆ. ಸ್ವಲ್ಪ ಏನಾದರೂ ದರ್ಶನ್ ಅವರಿಗೆ ಕುಡಿತ ಜಾಸ್ತಿ ಆಗಿಬಿಟ್ರೆ ಮನುಷ್ಯನೇ ಆಗಿರೋದಿಲ್ಲ ಅಂತ ಸ್ವತಃ ಸಂದೇಶ್ ನಾಗರಾಜ್ ಅವರೇ ಹೇಳ್ಕೊಂಡಿದ್ದಾರೆ. ಆ ಸಮಯದಲ್ಲಿ ಒಂದು ಫೋನ್ ಕಾಲ್ ಅಥವಾ ಒಂದು ಕಾಲ್ ರೆಕಾರ್ಡಿಂಗ್, ಯಾರು ಸಂದೇಶ್ ನಾಗರಾಜ್ ಅವರು ಮಾತನಾಡಿರುವಂತಹ ಒಂದು ರೆಕಾರ್ಡಿಂಗ್ ವೈರಲ್ ಆಗಿತ್ತು. ರಾತ್ರಿ ಮೂರು ಗಂಟೆಗೆ ನಾನು ದರ್ಶನ್ ಅವರನ್ನು ಹೋಟೆಲ್ನಿಂದ ಹೊರಗಡೆ ಕಳುಹಿಸಿದೆ, ಬೇಡ ನೀನು ಇಲ್ಲಿ ಇರೋದು ಬೇಡ ಅಂತ. ಸೊ ಅಲ್ಲಿಂದ ನನ್ನ ದರ್ಶನ್ ಸ್ನೇಹ ಕಟ್ಟಾಯಿತು ಅಂತ ಸ್ವತಃ ಸಂದೇಶ್ ನಾಗರಾಜ್ ಅವರೇ ಹೇಳ್ಕೊಂಡಿದ್ದಾರೆ. ಗೆಳೆಯರೆ, ಇಷ್ಟೆಲ್ಲವೂ ಕೂಡ ಒಂದು ಕಡೆ ಆದರೆ ಬಿಡಿ, ಏನು ಸ್ನೇಹಿತರು ಹೋದರು ಅಥವಾ ಇವರು ಜ ದುಡ್ಡಿದ್ದಾಗ ಅಥವಾ ಈ ತರಹ ಇದ್ದಾಗ ಜೊತೆಗಿರ್ತಾರೆ, ಅದೆಲ್ಲವೂ ಕೂಡ ಓಕೆ. ಆದರೆ ಸ್ವತಃ ಕುಟುಂಬದವರೇ ದರ್ಶನ್ ಅವರನ್ನು ದೂರ ಮಾಡಿದ್ದಾರೆ ಗೆಳೆಯರೇ. ಸ್ವತಃ ಕುಟುಂಬದವರು ಅಂದರೆ ಬೇರೆ ಯಾರೂ ಅಲ್ಲ, ದರ್ಶನ್ ಅವರ ತಾಯಿ ದರ್ಶನ್ ಅವರನ್ನು ನೋಡಿ ಅಥವಾ ದರ್ಶನ್ ಅವರನ್ನು ಮಾತನಾಡಿ ದರ್ಶನ್ ಅವರ ಮನೆ ಬಿಟ್ಟು ಮೂರು ವರ್ಷಗಳ ಆಗಿದೆಯಂತೆ. ಒಂದು ದಿನ ಕುಡಿತದ ನಶೆಯಲ್ಲಿದ್ದಂತಹ ದರ್ಶನ್ ಬಂದು ತಾಯಿಯ ಮೇಲೆ ಕೆಟ್ಟ ಕೆಟ್ಟದಾಗಿ ಮಾತನಾಡುವ ಹಂತಕ್ಕೂ ಕೂಡ ಹೋಗಿದ್ರು, ತಾಯಿಯನ್ನು ಹೊಡೆಯೋಕೆ ಹೋಗಿದ್ರು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಸೊ ಇದರಿಂದಾಗಿ ದರ್ಶನ್ ಅವರ ಈ ಸಹಜ ವರ್ತನೆಗೆ ಅಥವಾ ಇದೊಂಥರ ಮೀನಾ ತೂಗು ತೂಗುದೀಪ್ ಅವರಿಗೆ ಏನು ಹೇಳೋದು, ಎದೆಯುದ್ದಕ್ಕೆ ಬೆಳೆದಂತಹ ಮಗ, ಸೆಲೆಬ್ರಿಟಿ ಅಂದರೆ ಸೆಲೆಬ್ರಿಟಿ ಸ್ಟೇಟಸ್ ಇರುವಂತಹ ಮಗ, ಅದರ ಜೊತೆಗೆ ಗಂಡನ ಹೆಸರನ್ನು ಉಳಿಸಿದಂತಹ ಮಗ ಈ ರೀತಿಯಾಗಿ ಕಣ್ಣು ಮುಂದೆ ಈ ತರಹ ಮಾಡೋದು ದರ್ಶನ್ ಅವರ ತಾಯಿಗೂ ಕೂಡ ಇಷ್ಟ ಆಗಿರಲಿಲ್ಲ. ಪ್ರತಿದಿನವೂ ಕೂಡ ದರ್ಶನ್ ಅವರು ಮನೆಯಲ್ಲಿಯೇ ಮದ್ಯ ಸೇವಿಸಿ ಈ ರೀತಿಯಾದಂತಹ ವರ್ತನೆಯನ್ನು ತೋರ್ತಾ ಇದ್ರಂತೆ. ಸೊ ಇದರಿಂದಾಗಿ ದರ್ಶನ್ ಅವರ ತಾಯಿಯೂ ಕೂಡ ಬೇಸತ್ತು ದ ಇನ್ನು ಮುಂದೆ ನಾನೇ ದೂರ ಆದರೆ ಆಗ್ಲಾದ್ರೂ ಬುದ್ಧಿ ಕಲಿತಾನ ಅನ್ನುವಂತಹ ವಿಚಾರಕ್ಕೆ ದರ್ಶನ್ ಅವರ ತಾಯಿ ಮೀನಾ ತೂಗುದೀಪ್ ಅವರು ಒಂದು ದಿನ ಗಲಾಟೆಯಾದಾಗ ತುಂಬ ಅಂದರೆ ತುಂಬ ಬೇಸರದಿಂದ ನಾನು ಮನೆಯನ್ನು ಬಿಟ್ಟು ಹೋಗ್ತೀನಿ ಅಂದಾಗ ಹೋಗು ಅನ್ನುವಂತಹ ಮಾತನ್ನು ದರ್ಶನ್ ಅವರು ಕುಡಿತದ ನಶೆಯಲ್ಲಿ ಹೇಳ್ತಾರೆ. ಅವತ್ತಿನಿಂದ ಮೀನಾ ತೂಗುದೀಪ್ ಅವರು ಆರ್ ಆರ್ ನಗರದ ಮನೆಗೆ ಕಾಲಿಟ್ಟಿಲ್ಲ ಗೆಳೆಯರೆ. ದರ್ಶನ್ ಅವರ ಹುಟ್ಟುಹಬ್ಬದ ಸಂದರ್ಭ ಇರ್ಬೋದು ಅಥವಾ ದರ್ಶನ್ ಅವರ ಸಿನಿಮಾ ರಿಲೀಸ್ ಸಂದರ್ಭ ಇರ್ಬೋದು, ಈ ಹಿಂದೆ ನೀವು ನೋಡ್ತಾ ಇದ್ರಿ ದರ್ಶನ್ ಅವರ ಹುಟ್ಟುಹಬ್ಬದ ಸಂದರ್ಭದಂದು ಮೊದಲು ಮಗನಿಗೆ ಸಿಹಿಯನ್ನು ತಿನ್ನಿಸ್ತಾ ಇದ್ದಿದ್ದೇ ಮೀನಾ ತೂಗುದೀಪ್ ಅವರು. ಆದರೆ ಇತ್ತೀಚಿನ ಎರಡು ಮೂರು ವರ್ಷಗಳಲ್ಲಿ ದರ್ಶನ್ ಅವರ ಹುಟ್ಟುಹಬ್ಬದಲ್ಲಿಯೂ ಕೂಡ ಮೀನಾ ತೂಗುದೀಪ್ ಅವರು ಕಾಣಿಸ್ಕೊಂಡಿರಲಿಲ್ಲ. ಕಾರಣ ಇಷ್ಟೇ, ದರ್ಶನ್ ಅವರಿಂದ ಅಂತರವನ್ನು ಕಾಯ್ದುಕೊಂಡಿದ್ರು. ದರ್ಶನ್ ಅವರ ತಮ್ಮ ದಿನಕರ್ ತೂಗುದೀಪ್ ಅವರ ಮನೆಯಲ್ಲಿ ಮೀನಾ ತೂಗುದೀಪ್ ಅವರು ವಾಸಿಸುತ್ತಿದ್ದಾರೆ. ಸದ್ಯ ಈ ವಿಚಾರ ಎಲ್ಲವೂ ಕೂಡ ಗೊತ್ತಾದ ಮೇಲೆ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಿದ ಹಾಗೆ ದರ್ಶನ್ ಅವರನ್ನ ಅರೆಸ್ಟ್ ಮಾಡಿದ ಬಳಿಕ ಮೀನಾ ತೂಗುದೀಪ್ ಅವರು ಮೈಸೂರಿನ ಮನೆಗೆ ಹೋಗಿ ಮನೆಯ ಹೊರಗಿನಿಂದ ಅವರ ಆತ್ಮೀಯರಿಗೂ ಯಾರಿಗೋ ಹೇಳಿದಾರಂತೆ, ಮನೆಯ ಹೊರಗಿನಿಂದ ಕೀಯನ್ನು ಹಾಕಿಬಿಟ್ಟು ಹೋಗ್ಬಿಡಿ, ನನ್ನನ್ನು ಯಾರೂ ಕೂಡ ಡಿಸ್ಟರ್ಬ್ ಮಾಡಬೇಡಿ ಅಂತ. ಸದ್ಯ ಮೀನಾ ತೂಗುದೀಪ್ ಅವರ ಆರೋಗ್ಯವನ್ನು ನೋಡ್ಕೊಳ್ಳೋದಕ್ಕೆ ದರ್ಶನ್ ಅವರ ಅಕ್ಕನ ಮಗ ಚಂದನ್ ಅಲ್ಲಿ ಇದ್ದಾರೆ. ಚಂದನ್ ಅವರು ಆಗಾಗ ಹೋಗಿ ಬರ್ತಾ ಇರುವಂತಹ ದೃಶ್ಯ ನೀವು ಮಾಧ್ಯಮಗಳಲ್ಲಿ ಗಮನಿಸಿರ್ತೀರಾ. ಇನ್ನು ವಿಜಯಲಕ್ಷ್ಮಿ ಅವರ ವಿಚಾರ, ವಿಜಯಲಕ್ಷ್ಮಿ ಅವರು ಕೂಡ ದರ್ಶನ್ ಅವರಿಂದ ದೂರ ಆಗಿದ್ದಾರೆ. ಅವರ ಆರ್ ಆರ್ ನಗರದ ಮನೆಯಲ್ಲಿ ದರ್ಶನ್ ಅವರು ಒಬ್ಬರೇ ವಾಸಿಸ್ತಾರೆ. ಅವರ ಒಂದು ಈ ಗ್ಯಾಂಗ್ನ ಜೊತೆಗೆ ಅವರ ಕುಟುಂಬದವರಾಗಲಿ, ಅವರ ಹೆಂಡತಿಯಾಗಲಿ, ತಾಯಿ ಆಗಲಿ, ತಮ್ಮ ಆಗಲಿ ಯಾರೂ ಕೂಡ ಆ ಮನೆಯಲ್ಲಿ ಇಲ್ಲ. ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಅವರು ಹೊಸಕೆರೆ ಹಳ್ಳಿಯಲ್ಲಿರುವಂತಹ ಒಂದು ಅಪಾರ್ಟ್ಮೆಂಟ್ನಲ್ಲಿ ವಾಸಿಸ್ತಾರೆ. ಆ ಒಂದು ಸಮಯದಲ್ಲಿಯೂ ಕೂಡ ಅಲ್ಲಿಯೂ ಕೂಡ ದರ್ಶನ್ ಅವರು ಗಲಾಟೆ ಮಾಡಿಕೊಂಡಿದ್ರು. ಆ ಸಮಯದಲ್ಲಿ ಆ ಒಂದು ಜಗಳವನ್ನು ಬಿಡಿಸೋಕೆ ಹೋದಂತಹ ಹಾಸ್ಯ ನಟ ರವಿಶಂಕರ್ ಅವರ ಮೇಲೆಯೂ ಕೂಡ ದರ್ಶನ್ ಹಲ್ಲೆ ಮಾಡಿದ್ರು. ಸೊ ಇದೆಲ್ಲವೂ ಕೂಡ ದರ್ಶನ್ ಅವರ ಮಾಡಿದ್ದು ಯಾವಾಗ ಅಂದರೆ ದರ್ಶನ್ ಅವರು ವಿಪರೀತವಾದಂತಹ ಕುಡಿತದ ಚಟ ಅಥವಾ ಕುಡಿತದ ನಶೆಯಲ್ಲಿದ್ದಾಗ. ಅವರು ನಾರ್ಮಲ್ ಆಗಿದ್ದಾಗ ದರ್ಶನ್ ಅವರು ತುಂಬ ಅಂದರೆ ತುಂಬ ಒಳ್ಳೆಯ ಮನುಷ್ಯರು. ಆದರೆ ಕುಡಿತದ ಆ ನಶೆ ಏನಾದರೂ ತಲೆಗೆ ಏರ್ತು ಅಂದರೆ ಮನುಷ್ಯ ಆಗಿರೋದಿಲ್ಲ ಅನ್ನೋದಕ್ಕೆ ಈ ಎಲ್ಲ ಘಟನೆಗಳ ಸಾಕ್ಷಿ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.